ಬನ್ನಿ ಬನ್ನಿ ಬನ್ನಿ.
ಅವ್ರಿಗೆ ಭಗವಾನ್ ಅಲ್ಲ ರೀ, ನೀವೇನು ನಿಮ್ದೇನು ಪೇಡ್ ಮೀಡಿಯಾನ ನಿಮ್ದು? ಭಗವಾನ್ ಅವರಿಗೆ ಮಾತಾಡ್ಲಿಕ್ಕೆ ಅರ್ಧ ಗಂಟೆ ಸಮಯದಿಂದ ಅವ್ರು ಹೇಳಿ ಹೇಳಿ ಅಂತ ಅನ್ಕೊಂಡು ನೀವು
ಈಗ
ನೀವು ಮಾತಾಡುವಂತ ಭರದಲ್ಲಿ ಪೇಡ್ ಮೀಡಿಯಾ ಅಂದ್ರೆ please take back your words.
ಮತ್ತೆ ಯಾಕೆ ಹಾಗಾದ್ರೆ ಅವ್ರಿಗೆ ಅರ್ಧ ಗಂಟೆ ಸಮಯ ಕೊಟ್ರೆ ನಮಗೆ ಯಾಕೆ ಕೊಡ್ಲಿಲ್ಲ ಹೇಳಿ ರಂಗನಾಥ್ ಅವರೇ?
Hello ಆಚಾರ್ಯರೇ, ಆಚಾರ್ಯರೇ, ನೀವು ವೇದಾಧ್ಯಯನ ಮಾಡಿರುವಂಥವ್ರು, ಸ್ವಲ್ಪ ಸಿಟ್ಟನ್ನು ಕಡಿಮೆ ಮಾಡ್ಕೊಂಡು ಶಾಂತವಾಗಿ ಮಾತಾಡಿ.
ಹಾ ಹಾ ಹೌದು, ಶಾಂತವಾಗಿ ಮಾತಾಡ್ತೀವಿ.
ಪ್ಲೀಸ್ ಪ್ಲೀಸ್ ಕೇಳಿಸ್ಕೊಳ್ಳಿ ಸರ್, ಪ್ಲೀಸ್ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ನಮ್ಮ ಅಲ್ಲಲ್ಲ ರಂಗನಾಥ್, ನನ್ನ ಮಾತು ಒಂಚೂರು ಕೇಳಿ, ನನ್ನ ಮಾತು ಕೇಳಿ,
ನೀವು
ಯಾವ
ನನ್ನ ಮಾತು ಕೇಳಿ ರಂಗನಾಥ್.
ಕೇಳಿಸ್ಕೊಳ್ಳಿ ಫಸ್ಟು. ಆಚಾರ್ಯರೇ ಫಸ್ಟ್ ಕೇಳಿಸ್ಕೊಳ್ಳಿ.
ನಿಮಗೆ ಪೇಡ್ ಮೀಡಿಯಾ ಅಂದ ಮಾತ್ರಕ್ಕೆ ನನಗೆ ಬೇಕಂತಾನೆ ಹೇಳಿದೆ ನಾನು.
ನೋಡಿ ನೋಡಿ, ನೀವು ಕಾರ್ಯಕ್ರಮಕ್ಕೆ ದಾರಿ ತಪ್ಪಿಸ್ಬೇಡಿ.
Deliberately I use that word.
ಆಚಾರ್ಯರೇ ಆಚಾರ್ಯರೇ ಆಚಾರ್ಯರೇ, ದಯವಿಟ್ಟು ದಯವಿಟ್ಟು ಕಾರ್ಯಕ್ರಮದ ದಾರಿ ತಪ್ಪಿಸ್ಬೇಡಿ.
ನೀವು ಕೇಳಿ, ನನ್ನ ಮಾತು ಕೇಳಿ ರಂಗನಾಥ್, ನನ್ನ ಮಾತು ಕೇಳಿ. ನಿಮಗೆ ಪೇಡ್ ಮೀಡಿಯಾ ಅಂದ ಮಾತ್ರಕ್ಕೆ ನಿಮಗೆ ಸಿಟ್ಟು ಬಂತು.
ಪ್ಲೀಸ್ ಅಂಡರ್ಸ್ಟ್ಯಾಂಡ್.
ನಮ್ಮ ವೇದಗಳನ್ನ, ನಮ್ಮ ಪುರಾಣಗಳನ್ನ, ನಮ್ಮ ರಾಮಾಯಣವನ್ನ, ನಮ್ಮ ರಾಮಚಂದ್ರನನ್ನ ವ್ಯಭಿಚಾರಿ ಅಂತ ನಾವು ಸಿಟ್ಟು ಬಾರದೆ ಕೂತ್ಕೊಳ್ಬೇಕೇನ್ರಿ?
ನೋಡಿ, ನಿಮ್ ಜೊತೆ ವಾದ ಮಾಡಕ್ ನಂಗೆ ಇಷ್ಟ ಇಲ್ಲ. ವಿಷ್ಣುದಾಸ್ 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 ನಾಗೇಂದ್ರಾಚಾರ್ಯ ಅವರೇ, ನಿಮ್ಮ ಜೊತೆಗೆ ವಾದ ಮಾಡಕ್ ನನಗೆ ಇಷ್ಟ ಇಲ್ಲ ಈ ವಿಚಾರದಲ್ಲಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು first paid media, please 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 ಅರ್ಥ ಮಾಡ್ಕೊಳ್ಳಿ.
ಹಾಗಾದ್ರೆ ಸುಮ್ಮನೆ ಕೂತ್ಕೊಳ್ಳಿ, ನಾನು ಮಾತಾಡ್ತೀನಿ ಭಗವಾನ್ ಹತ್ರ.
ನೀವು ಪೇಡ್ ಮೀಡಿಯಾ ಅಂತಂದ್ರೆ ನನಗೆ ಕರೆಕ್ಟಾಗಿ ಕೇಳಿಸ್ತಿಲ್ಲ, ಆಯ್ತಾ? ಯಾವ ಅರ್ಥದಲ್ಲಿ ಹೇಳಿದ್ರಿ ನೀವು?
ಹಾ, ಯಾವ ಅರ್ಥದಲ್ಲಿ ಹೇಳಿದ್ರಿ ಅಂತಂದ್ರೆ ನೋಡಿ, ನೀವು ನಿಮಗೆ ಬೇಕಾದ ಹಿತಾಸಕ್ತಿ, ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೇನೆ, ನಿಂತ್ಕೊಳ್ಳಿ. ನಿಮಗೆ ಬೇಕಾದ ಹಿತಾಸಕ್ತಿಯ ವಿಷಯಗಳ ಬಗ್ಗೆ ಮಾತಾಡ್ತೀರಿ. ಈಗ ಭಗವಾನ್ ಅವರ ಕೈಯೊಳಗೆ ಅವರೆಲ್ಲ ಏನ್ ಹಳೆಯದಿಂದ ಹೇಳ್ಕೊಂಡು ಬಂದಿದ್ರು ಅವೆಲ್ಲವನ್ನ ಹೇಳಿಸ್ಲಿಕ್ಕೆ ನಿಮಗೆ ಸಮಯ ಇತ್ತು. ಈಗ ನಾನು ಮಾತಾಡ್ಲಿಕ್ಕೆ ನನಗೆ ಅವರನ್ನ ಕರೆಸಿ ಕೂಡಿಸಿ ನೀವು ಸ್ಟುಡಿಯೋದಲ್ಲಿ ಮಾತಾಡಿಸ್ತೀರಿ, ನಮಗೆ ಫೋನಲ್ಲಿ ಕೊಟ್ಬಿಟ್ಟು ಮಾತಾಡಿ ಅಂತ ಹೇಳ್ತೀರಿ. ನಾನು ಮಾತಾಡ್ಲಿಕ್ಕೆ ತಯಾರಿದ್ದೀನಿ, ನನ್ನ ಎಲ್ಲಾ ಕೆಲಸ ಬಿಟ್ಟು ಇವತ್ತು ಒಂದ್ ನಿಮಿಷ ಮಾತಾಡ್ಬೇಕಾದ್ರೆ ಮಧ್ಯದಲ್ಲಿ ಮಾತಾಡಬೇಡಿ ರಂಗನಾಥ್, ಮಾತಾಡ್ಬೇಕಾದ್ರೆ ಮಧ್ಯದಲ್ಲಿ ಮಾತಾಡಬೇಡಿ.
ನಾಗೇಂದ್ರಾಚಾರ್ಯ ಅವರೇ, ನಾಗೇಂದ್ರಾಚಾರ್ಯ ಅವರೇ, ಪ್ಲೀಸ್
I will stop my argument. ಒಂದ್ ನಿಮಿಷ ಕೇಳಿ, ಆಯ್ತಾ?
ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಹಲೋ, ನೀವು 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 ಪಂಡಿತರಾದ್ರೆ ನಿಮ್ಮ ಮನೆಗೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಹೌದ್ರಿ, ಪಂಡಿತರವ್ರು ನಮ್ಮ ಮನೆಗೆ ಅಂದ್ರೆ ಭಗವಾನ್ ಅವ್ರ ಮನೆಯಲ್ಲಿ ಇಟ್ಕೊಳ್ಳಿ.
ನಾಗೇಂದ್ರಾಚಾರ್ಯ ಅವರೇ, ನಾಗೇಂದ್ರಾಚಾರ್ಯ ಅವರೇ, ಅರ್ಥ ಮಾಡ್ಕೊಳ್ಳಿ.
ಯಾಕೆ ರಾಮಾಯಣದ ಬಗ್ಗೆ ಮಾತಾಡ್ಬೇಕು? ಯಾಕೆ ಕೃಷ್ಣನ ಬಗ್ಗೆ ಮಾತಾಡ್ಬೇಕು?
ನಮಗೆ ಯಾರನ್ನು ಎಷ್ಟು ಮಾತಾಡಿಸ್ಬೇಕು, ಯಾರಿಗೆ ಏನು ಪ್ರಯಾರಿಟಿ ಕೊಡ್ಬೇಕು ಅಂತ ನಮಗೆ ಬಿಟ್ಟಂತ ವಿಚಾರ ನಿಮ್ದಲ್ಲ.
ಹಾ, this is ಇದೇ ಮೀಡಿಯಾದ ನೋಡಿ, ಸಮಗ್ರ ಸಾರ್ವಜನಿಕರೇ ಕೇಳಿ, ಇದು ಮೀಡಿಯಾದ ತತ್ವ.
please ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಬುದ್ಧಿಶಕ್ತಿಯ ಕೊರತೆ ಇದು, ನಿಮ್ಮ ಬುದ್ಧಿಶಕ್ತಿಯ ಕೊರತೆ ಇದು.
ಹಾ,
ನಿಮಗೆ ನಿಮ್ಮ ವಿಜೃಂಭಿಸಕ್ಕೆ ನಿಮಗೆ ಮೀಡಿಯಾಗಳು ಬೇಕು ನಿಮಗೆ.
ನಮಗೆಲ್ಲ ಸ್ವಾಮಿ ಭಗವಾನನ್ನ ವಿಜೃಂಭಿಸಕ್ಕೆ ನಿಮಗೆ ಮೀಡಿಯಾಗಳು ಬೇಕು.
ರೇ, ನಿಮಗೆ ವಿಜೃಂಭಿಸಕ್ಕೆ ಮೀಡಿಯಾಗಳು ಬೇಕು, ನಿಮ್ಗೆ ನಾಚಿಕೆ ಆಗ್ಬೇಕು ನಿಮಗೆ ಫಸ್ಟ್.
ಯಾರಿಗೆ ನಾಚಿಕೆ ಆಗ್ಬೇಕು ನಿಮಗೆ?
ಹೆಂಗ್ರಿ ಪೇಡ್ ಮೀಡಿಯಾ ಅಂದ್ರೆ ನೀವು? What nonsense you are talking, what nonsense you are talking, how dare you, shut up,
ರೇ ರಂಗನಾಥ್ ಅವರೇ, ನಿಮಗೆ ಇಷ್ಟು ದಿವಸ ಆಯ್ತದೆ, ನಿಮ್ಮ ಹತ್ರ ETV ಇದೆ, ನೀವು 10 ಟಿವಿಗಳಲ್ಲಿ ಕೆಲಸ ಮಾಡಿದಿರಿ. ಇವತ್ತು ಒಂದು ದಿವಸ ವೇದ ವಿದ್ವಾಂಸರು ಏನ್ ಹೇಳ್ತಾರೆ ಅಂತ ಒಂದು ಪ್ರೋಗ್ರಾಮ್ ಯಾವ್ದಾದ್ರು ಟಿವಿ ಮಾಡಿದ್ಯೇನ್ರಿ?
ಬಾಯಿ ಮುಚ್ಚಿರಿ ಫಸ್ಟ್. ನಿಮಗೆ ಬುದ್ಧಿ ಜ್ಞಾನ ಇದೆ ಏನ್ರಿ ನಿಮಗೆ?
ಯಾವ್ದಾದ್ರು ಟಿವಿ ಮಾಡಿದ್ಯೇನ್ರಿ?
ನಿಮಗೆ ವೇದಿಕೆ ಮಾಡ್ಕೊಟ್ರೆ ನಿಮಗೆ ಬುದ್ಧಿ ಜ್ಞಾನ ಇದೆ ನಿಮಗೆ?
ಏನ್ ವೇದಿಕೆ ಮಾಡ್ಕೊಟ್ಟಿದ್ದೀರಿ ನೀವು?
ನಿಮ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನಿಮಗೆ.
ಫೋನ್ ಅಲ್ರಿ ರೀ ರಂಗನಾಥ್ ಅವರೇ, ಮೊದಲಿಗೆ ಕೇಳಿ ನೀವು ಮಾತನ್ನ ನೋಡಿದ್ರ ನಿಮಗೆ ಪೇಡ್ ಮೀಡಿಯಾ ಅಂದ ಮಾತ್ರಕ್ಕೆ ನಿಮ್ಮ ಟಿವಿ ಬಗ್ಗೆ ಅಂದಾಗ ನಿಮಗೆ ಸಿಟ್ಟು ಬರ್ತದೆ.
ವಿದ್ವಾಂಸರ ನೀವು, ವಿಧ್ವಂಸಕರ ತರ ಮಾತಾಡಬೇಡಿ ನೀವು. ನೀವು ನೀವು ಎದುರುಗಡೆ ಇದ್ದಿದ್ರೆ ಗ್ರಾಚಾರ ಬಿಡಿಸ್ತಾ ಇದ್ದೆ ನಿಮಗೆ.
ವೇದಗಳ ಬಗ್ಗೆ ಉಪನಿಷತ್ತುಗಳ ಬಗ್ಗೆ ಮಾತಾಡಿದ್ರೆ ನಿಮಗೆ ಸಿಟ್ಟು ಬರೋದಿಲ್ವಾ ರಂಗನಾಥ್ ಅವರೇ?
ಏನ್ರಿ ನೀವು? ನೀವು ಮಂತ್ರ ಹೇಳಕ್ ಹೋದ್ರೆ ನಿಮಗೆ ಪೇ ಮಾಡಲ್ವಾ ಅವರು?
ಯಾರು ರೀ?
ಬಾಯಿ ಮುಚ್ಚಿರಿ.
ಎಲ್ಲರೂ ಪುರೋಹಿತರು, ಎಲ್ಲರೂ ಅಂತ ಯಾಕೆ ಅಂತ ತರ್ಕೊಳ್ತೀರಾ ನೀವು?
ಪೇಡ್ ಮೀಡಿಯಾ ಅಂತ, ಪೇಡ್ ಮೀಡಿಯಾ, ಶಟಪ್.
ಅದನ್ನ ಯಾರೇ ಮಾಡ್ತಾ ಇದ್ದಾರೆ?
ಯಾವ ಸೀಮೆ ವಿದ್ವಾಂಸರ್ರಿ ನೀವು? ವಿದ್ವಾಂಸರ ಬಗ್ಗೆ ಅಪಾರವಾದ ಅಪಾರವಾದ ಗೌರವ ಇದೆ ನನಗೆ.
ಅಪಾರವಾದ ಗೌರವವಿದ್ರೆ ಹಾಗಾದ್ರೆ ಸೂಕ್ತವೇ.
ಪ್ಲೀಸ್
ಒಂದ್ ನಿಮಿಷ ವಿಷಯಾಂತರ ಮಾತಾಡಬೇಡಿ, ಒಂದ್ ನಿಮಿಷ ನಿಂತ್ಕೊಳ್ಳಿ.
ಮಾತಾಡ್ಬೇಕಾದ್ರೆ ಮೈ ಮೇಲೆ ಅರಿವಿರ್ಬೇಕು.
ನಿಮಗೆ ನಿಮ್ಮದನ್ನ ಪೇಡ್ ಮೀಡಿಯಾ ಅಂದ್ರೆ ಸಿಟ್ಟು ಬರೋದಾದ್ರೆ ವೇದಗಳನ್ನ, ಉಪನಿಷತ್ತುಗಳನ್ನ, ಮಹಾಭಾರತವನ್ನ, ಭಗವದ್ಗೀತೆಯನ್ನ ಅಲ್ಲಿ ಹೇಳ್ತಾ ಇದಾರಲ್ಲ ವ್ಯಕ್ತಿ ಏನ್ರಿ ಏನ್ ನಿಮಗೆ ಪೇಡ್ ಮೀಡಿಯಾ ಅಂದಾಗ ನಿಮಗೆ ಸಿಟ್ಟು ಬರ್ತದೆ, ವೇದಗಳ ಬಗ್ಗೆ ಅಂದ್ರೆ ಬರೋದಿಲ್ವೇನ್ರಿ ನಿಮಗೆ?
ನಿಮ್ ಏನ್ ವೇದಾಧ್ಯಯನ ಓದಿ ಏನ್ರಿ ಬಂತು? ಮಾತಾಡ್ಬೇಕಾದ್ರೆ ನಿಮಗೆ ಮಾತಾಡ್ಬೇಕಾದ್ರೆ ನಿಮಗೆ ಮೈ ಮೇಲೆ ಅರಿವಿಲ್ಲ ನಿಮಗೆ. ಫಸ್ಟು ಸಿಟ್ಟಲ್ಲ ನಿಮಗೆ. ನೀವೆಲ್ಲಿ ನನ್ನ ಎದುರುಗಡೆ ಇರಬೇಕಾಗಿತ್ತು ನೀವು ಇತ್ತು ನಿಮಗೆ.
ಏನಿತ್ತು, ಏನ್ ಮಾಡ್ತಾ ಇದ್ರಿ ನೀವು?
ಏನು ಏನ್ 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 ಪೇಡ್ ಮೀಡಿಯಾ ಏನ್ರಿ ಅದ್ರ ಅರ್ಥ?
ಏನ್ರಿ ಅಲ್ರಿ, ನಾನು ನೋಡಿ, ಒಂದು ಮಾತು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ನೀವು.
ನೀವು ಇಡೀ ಕಾರ್ಯಕ್ರಮವನ್ನು ಹಾಳು ಮಾಡ್ಬಿಟ್ರಿ ನೀವು.
ಭಗವಾನ್ ಎಷ್ಟು ದಿವಸಗಳ ಕಾಲ ಭಗವಾನ್ ಕರೆದು ಕರೆದು ಮಣೆ ಹಾಕಿ ಕೊಡ್ತಾ ಇದ್ದೀರಾ?
ನೋಡಿ
ಒಬ್ಬ ವೇದ ವಿದ್ವಾಂಸರಿಗೆ ವೇದಿಕೆ ಒದಗಿಸಿಕೊಟ್ಟಿದ್ದೀರೇನ್ರಿ ರಂಗನಾಥ್?
ನಾಗೇಂದ್ರಾಚಾರ್ಯ ಅವರೇ,
ನೀವು ಕೊಟ್ಟಿದ್ದೀರೇನ್ರಿ?
ನಾಗೇಂದ್ರಾಚಾರ್ಯ ಅವರೇ ಕೇಳಿಸ್ಕೊಳ್ರಿ.
ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಕಳೆದ 15 ದಿನಗಳ ಹಿಂದೆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ವಿ. ಪತ್ರಕರ್ತರು, ಈ ಸ್ಯಾಟಲೈಟ್ ಚಾನೆಲ್ಗಳು ಯಾವ ರೀತಿ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ, ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನಗಳನ್ನ ಮಾಡಿ ಯಾವ ರೀತಿ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ, ಪ್ರೀ ಪ್ಲಾನ್ ಮಾಡ್ತಾ ಇದ್ದಾರೆ, ಈ ಅತಿಥಿಗಳನ್ನ ಕರೆಸಿ ಯಾವ ರೀತಿ ಅವ್ರಿಗೆ ಡೈಲಾಗ್ಗಳನ್ನ ಹೇಳ್ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ETVಯ 9 ವರ್ಷಗಳ ಹಿಂದೆ ETVನಲ್ಲಿ ಏನು ರಂಗನಾಥ ಭಾರದ್ವಾಜ್ ಅವರು ಭಗವಾನ್ ಅವರ ಕಾರ್ಯಕ್ರಮ, ಭಗವಾನ್ ಅವರನ್ನ ಕೂರಿಸಿ ಮಾತನಾಡುವಂತಹ ಸಮಯದಲ್ಲಿ ವಿಷ್ಣುದಾಸ ಶರ್ಮಾ ಅವರನ್ನ ಮೊದಲೇ ಫೋನ್ ಮಾಡಿ, ಈ ರೀತಿ ಭಗವಾನ್ ಅವರನ್ನ ಕರೆಸ್ತಾ ಇದ್ದೀವಿ, ನಿಮಗೆ ಒಂದು ಅವಕಾಶ ಕೊಡ್ತೀವಿ, ಅವ್ರಿಗೆ ಲೆಫ್ಟ್ ಅಂಡ್ ರೈಟ್ ತಗೊಳ್ಬೇಕು, ನೀವು ಕ್ಲಾಸ್ ತಗೊಳ್ಬೇಕು ಅಂತೇಳಿ ಸ್ವತಃ ರಂಗನಾಥ ಭಾರದ್ವಾಜ್ ಅವರು ವಿಷ್ಣುದಾಸ್ ಶರ್ಮಾ ಅವರಿಗೆ ಮಾತನಾಡಿ ಅವರನ್ನ ಲೈನಿಗೆ ತೆಗೆದುಕೊಂಡು ಆ ಲೈವಲ್ಲಿ ಆ ವಿಷ್ಣುದಾಸ ಶರ್ಮಾ ಅವರು ಏನು ನೇರ ನೇರ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು ಭಗವಾನ್ ಅವರಿಗೆ, ಅದನ್ನ ಬೈಪಾಸ್ ಮಾಡಿ ಭಗವಾನ್ ಅವರನ್ನ ಹೊಗಳುತ್ತಾ ಏನು ಇವರು ಆಹ್ವಾನ ಮಾಡಿದ್ದಂಥ ವಿಷ್ಣುದಾಸ ಶರ್ಮಾ ಅವರನ್ನ, ನಾಗೇಂದ್ರ ಶರ್ಮಾ ಅವರನ್ನ ಮಾತನ್ನ ತುಂಡರಿಸಿ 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 ಹೋಗ್ಬೇಕಾದ್ರೆ ಈ ವಿಷ್ಣುದಾಸ ನಾಗೇಂದ್ರ ಶರ್ಮಾ ಅವರು ರಂಗನಾಥ್ ಭಾರದ್ವಾಜ್ ಅವ್ರಿಗೆ ಹೇಳ್ತಾರೆ, ನೀವು ಪೇಯ್ಡ್ ಮೀಡಿಯಾದವರ ಅಂತ ಕೇಳ್ತಾರೆ, ನೀವು ಪೇಯ್ಡ್ ಮೀಡಿಯಾದವರ ಅಂತ ಕೇಳ್ತಾರೆ. ನೋಡಿ ಎಷ್ಟು ಹೊಲಸಾಗಿದೆ ಈ ಮಾಧ್ಯಮ ಕ್ಷೇತ್ರ ಅಂದ್ರೆ, 9 ವರ್ಷಗಳ ಹಿಂದೆನೆ ಈ ರೀತಿಯಾದಂಥ ಪ್ಲಾನ್ಗಳು ನಡೆದಿತ್ತು. ನಾಗೇಂದ್ರ ಶರ್ಮಾ ಅವರು ಹೇಳ್ತಾರೆ, ನೀವು ಪೇಯ್ಡ್ ಮೀಡಿಯಾನ ನೀವು ಅಂತೇಳಿ ರಂಗನಾಥ್ ಭಾರದ್ವಾಜ್ ನೀವು ಪೇಯ್ಡ್ ಮೀಡಿಯಾನ ನೀವು ಅಂತ ಕೇಳ್ತಾರೆ. ರಂಗನಾಥ್ ಭಾರದ್ವಾಜ್ ಅವರು ಅದೇ ವೇದಿಕೆ ಮೇಲೆ ಅವರ ಕಾಲನ್ನ ಕಟ್ ಮಾಡದೆ ಈ ನಾಗೇಂದ್ರ ಶರ್ಮಾ ಅವರನ್ನ ಹಿಗ್ಗಾಮುಗ್ಗ ಬೈತಾರೆ. ಅವರನ್ನ ಅತಿಥಿಯಾಗಿ ಆಹ್ವಾನ ಮಾಡಿ ಅವರಿಗೆ ಹೇಳ್ಕೊಟ್ಟು ಭಗವಾನ್ ಅವರನ್ನ ಲೆಫ್ಟ್ ರೈಟ್ ತಗೊಳ್ಳಿ ಅಂತ ಹೇಳಿದ್ರು ಸಹ ಅವರು ಮಾತನಾಡುವಂತಹ ಮಾತುಗಳಲ್ಲಿ ಬೈಪಾಸ್ ಮಾಡಿ ಅವರನ್ನ ದಾರಿ ತಪ್ಪಿಸಿ ಯಾವ ರೀತಿ ಜನರನ್ನ ಮೂರ್ಖರನ್ನಾಗಿ ಮಾಡಲಿಕ್ಕೆ ಹೊರಟಿದ್ರು. ಇದಕ್ಕೆ ನಿಮ್ಮ ಅಕ್ಷರ ಮೀಡಿಯಾ ಹೇಳ್ತಾ ಇರುವುದು, ಪತ್ರಕರ್ತರೇ ನಿಮ್ಮ ತನವನ್ನ ನೀವು ಬಿಟ್ಟು ದಾರಿ ತಪ್ಪುತ್ತಾ ಇದ್ದೀರಿ, ದಾರಿ ತಪ್ಪಿದ್ದೀರಿ. ಈಗಲಾದರೂ ನಿಮ್ಮ ತಪ್ಪುಗಳನ್ನ ಒಪ್ಪಿಕೊಂಡು ಜನರ ಮುಂದೆ ಏನು ಜನರಿಗೆ ಧ್ವನಿಯಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆ ನಿಮಗೆ ಕೊಟ್ಟಿರುವಂತಹ ಸ್ವತಂತ್ರವನ್ನ ಬಳಸ್ಕೊಳ್ಳಿ, ಜನರ ಧ್ವನಿಯಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತೇಳಿ ಹೇಳ್ತಾ ಇರುವುದು. ಯಾಕೆ ಈ 9 ವರ್ಷದ ಹಳೆಯ ಆಡಿಯೋವನ್ನ ಮತ್ತು ವಿಡಿಯೋವನ್ನ ಪ್ರಸಾರ ಮಾಡ್ತೀವಿ ಅಂತಂದ್ರೆ, ಈ ಮಾಧ್ಯಮ ಏನು ನಾವು 16 ವರ್ಷ ಆಗಿದೆ, ನಾವು 12 ವರ್ಷ ಆಗಿದೆ, ನಾವು 20 ವರ್ಷ ಆಗಿದೆ ಮಾಧ್ಯಮಕ್ಕೆ ಬಂದು ಅಂತ ಅವರು ಆನಿವರ್ಸರಿಗಳನ್ನ ಮಾಡ್ಕೊಳ್ತಾ ಇದಾರಲ್ಲ, ಇವರು ಯಾವತ್ತು ಎಂಟ್ರಿ ಆದ್ರು, ಯಾವತ್ತು ಇವರು ಡಿಜಿಟಲ್ ಅಂದ್ರೆ ದೃಶ್ಯ ಮಾಧ್ಯಮಗಳು ಬಂತೋ, ಯಾವತ್ತು ಬಂತೋ ಅವತ್ತಿನಿಂದ ಇವರು ಇಡೀ ಪತ್ರಿಕೋದ್ಯಮದ ಕ್ಷೇತ್ರವನ್ನು ಕಲುಷಿತ ಮಾಡ್ತಾ ಇದ್ದಾರೆ, ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ, ಜೀವಂತ ಸಾಕ್ಷಿ ನಿಮ್ಮ ಮುಂದೆ ನಿಮ್ಮ AKSHARA MEDIA ಇಡ್ತಾ ಇದೆ. ಅಂದರೆ ಅವತ್ತೂ ಪ್ರಾಮಾಣಿಕತೆ ಇರಲಿಲ್ಲ, ಇವತ್ತು ಪ್ರಾಮಾಣಿಕತೆ ಇಲ್ಲ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೀವಿ. ಸ್ನೇಹಿತರೆ, ನಾವು ಮನುಷ್ಯರು, ನಾವು ಒಳ್ಳೆಯದು ಕೆಟ್ಟದನ್ನ ಯೋಚಿಸುವಂತ ಶಕ್ತಿ ಆ ಸೃಷ್ಟಿ ನಮಗೆ ಮನುಷ್ಯನಿಗೆ ಮಾತ್ರ ಕೊಟ್ಟಿದೆ. ಅದನ್ನ ನಾವು ಸದ್ಬಳಕೆ ಮಾಡ್ಕೊಳ್ಬೇಕು. ಮತ್ತೊಬ್ಬರಿಗೆ ಅನುಕೂಲವಾಗುವಂತೆ, ಮತ್ತೊಬ್ಬರಿಗೆ ಒಳಿತಾಗುವಂತೆ ನಾವು ಮಾತನಾಡಬೇಕೇ ಹೊರತು ಯಾರದ್ದೋ ಹಣದ ಆಸೆಗೋಸ್ಕರವಾಗಿ ಜನರನ್ನ ದಾರಿ ತಪ್ಪಿಸಿ, ಜನರನ್ನ ಮೂರ್ಖರನ್ನಾಗಿಸಿ ಈ ರೀತಿ ಸ್ಕ್ರಿಪ್ಟ್ಗಳನ್ನ ರೆಡಿ ಮಾಡಿಕೊಂಡು ಇವರೇ ಒಂದು ಗಂಟೆಗಳ ಕಾಲ ಜನರನ್ನ ಮೂರ್ಖರನ್ನಾಗಿ ಮಾಡೋದಿದೆಯಲ್ಲ, ಇದು ಆತ್ಮಸಾಕ್ಷಿಯನ್ನು ಕೊಂದುಕೊಂಡಂತೆ, ಆತ್ಮದ್ರೋಹ ಮಾಡಿಕೊಂಡಂತೆ. ಸ್ನೇಹಿತರೆ, ನಿಜಕ್ಕೂ ಇವತ್ತಿನ ಮಾಧ್ಯಮಗಳ ಪರಿಸ್ಥಿತಿ ನೋಡ್ತಾ ಇದ್ರೆ ಮಾಧ್ಯಮಗಳ ಹಿರಿಯ ಪತ್ರಕರ್ತರು ಟ್ರೋಲ್ ಆಗ್ತಾ ಇದ್ದಾರೆ, ಹಿರಿಯ ಪತ್ರಕರ್ತರು ಟ್ರೋಲ್ ಆಗ್ತಾ ಇದ್ದಾರೆ. ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣನವರಂತೂ ಟ್ರೋಲ್ ಮಾಡಾಕ್ ಬಿಡ್ತಾ ಇದ್ದಾರೆ ಜನ. ಇದು ವಾಸ್ತವದ ಸಂಗತಿ. ಈಗಲಾದರೂ ಪತ್ರಕರ್ತರು ಎಚ್ಚೆತ್ಕೊಳ್ರಿ, ಜಾಗೃತರಾಗಿ ಜನರ ಧ್ವನಿಯಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಈಗಲಾದ್ರೂ ಪ್ರಮಾಣ ಮಾಡಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.